ಭಕ್ತನಾದ ಪೌಲನು ಒಂದು ಮಾತನ್ನು ಹೇಳ್ತಾನೆ, ನೋಡೋಣ ಬನ್ನಿ. ಗಲಾತ್ಯದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತನೇ ವಚನ. ನಾನು ಕ್ರಿಸ್ತನೊಂದಿಗೆ ಶಿಲುಬೆಗೆ ಹಾಕಲ್ಪಟ್ಟಿದ್ದೇನೆ, ಇನ್ನು ಜೀವಿಸುವಂಥವನು ನಾನಲ್ಲ. ಏನಂತೆ? ನಾನಲ್ಲ ಅಂದ್ರೆ ಅರ್ಥವೇನು? ಇನ್ನು ಜೀವಿಸುವಂಥದ್ದು ನಾನು ಅಂದರೆ ನಾನು ಎಂಬ ಅಹಂಭಾವ, ನಾನು ಎಂಬ ಗರ್ವ ಶಿಲುಬೆಗೆ ಹಾಕಲ್ಪಟ್ಟ ಹೊರತು ನೀವು ಕ್ರಿಸ್ತನನ್ನು ಸೇವಿಸುವಂಥದ್ದಾಗಲಿ ಕ್ರಿಸ್ತನು ನಿಮ್ಮನ್ನು ದೃಷ್ಟಿಸುವಂಥದ್ದಾಗಲಿ ಸಾಧ್ಯವೇ ಇರಲ್ಲ. ಈ ದಿನ ನಮ್ಮಲ್ಲಿ ಕೆಲವರಿಗೆ ಗರ್ವ ಇದೆ. ಆ ಗರ್ವ ನಿಮ್ಮಲ್ಲಿ ಇರುವವರೆಗೂ ಅದು ದೇವರ ಆಶೀರ್ವಾದಗಳಿಗೆ ಅಡ್ಡ ತಡೆಯುತ್ತಲೇ ಇರುತ್ತೆ ಎಂದು ಮರೆಯಬೇಡಿ. ಕೆಲವರಿಗೆ ವಿದ್ಯಾಭ್ಯಾಸ ನಿಮಿತ್ತ ಗರ್ವ ಇರುತ್ತೆ, ಕೆಲವರಿಗೆ ತಮಗಿರುವ ಪೋಸ್ಟ್ ನಿಮಿತ್ತ ಗರ್ವ ಇರುತ್ತೆ, ಪೊಸಿಷನ್ ನಿಮಿತ್ತ ಗರ್ವ ಇರುತ್ತೆ, ಪ್ರಾಪರ್ಟೀಸ್ ನಿಮಿತ್ತ ಗರ್ವ ಇರುತ್ತೆ, ಟ್ಯಾಲೆಂಟ್ಸ್ ನಿಮಿತ್ತ ಗರ್ವ ಇರುತ್ತೆ. ಅಂಥವ್ರಿದ್ದೀರಾ ನಮ್ಮ ಮಧ್ಯೆ? ಜಾಗ್ರತೆ. ವಾಕ್ಯ ಹೇಳುತ್ತೆ, ದೀನ ಮನಸ್ಸು ಉಳ್ಳವರೊಂದಿಗೆ ದೇವರು ನಿವಾಸಿಸುತ್ತಾರೆ ಹೊರತು ಗರ್ವಿಷ್ಠರಿಗೆ ಮಾತ್ರ ದೇವರು ಬಹಳ ದೂರವಾಗಿರುತ್ತಾರೆ. ನಾಶನಕ್ಕೆ ಮೊದಲು ಏನು ಹೋಗುತ್ತೆ? ಗರ್ವ. ಆಯ್ತು ಸರಿ, ಹಾಗಾದ್ರೆ ಘನತೆಗಿಂತ ಮೊದಲು ಏನು ಹೋಗುತ್ತೆ? ವಿನಯ. ವಿನಯವುಳ್ಳವರಾಗಿರುವವರು ಸಾಧಾರಣವಾಗಿ ವಿಧೇಯರಾಗಿರುತ್ತಾರೆ. ಅಂದರೆ ಮಾತನ್ನು ವಿನಮ್ರತೆಯಿಂದ ಕೇಳುವ ಮನಸ್ತತ್ವವುಳ್ಳವರೇ ವಿನಯದಿಂದ ಕೂಡಿದ ಮನಸ್ಸುಳ್ಳವರಾಗಿರ್ತಾರೆ. ಮಾತು ಕೇಳದೆ ತಿರುಗಿ ಬೀಳುವ ಸ್ವಭಾವ ಇದೆಯಲ್ಲವೋ, ಅದು ವಿನಯದ ಸ್ವಭಾವ ಅಲ್ಲ, ಅದು ಗರ್ವದ ಸ್ವಭಾವವಾಗಿದೆ. ಏನು ನಿನ್ ಮಾತು ನಾನ್ಯಾಕೆ ಕೇಳಬೇಕು? ಏನು ನೀನು ಹೇಳಿದ್ರೆ ನಾನು ಕೇಳಬೇಕು? ಏನಂದ್ಕೊಳ್ತಾ ಇದ್ದೀನಿ ನೀನು? ಇದು ಗರ್ವದಿಂದ ಬರುವ ಮಾತುಗಳು. ನಿನಗೆ ಲೆಕ್ಕ ಒಪ್ಪಿಸಬೇಕು, ನೀನು ಹೇಳಿದ್ದೆಲ್ಲ ಮಾಡಬೇಕು. ಏನು ನಿನಗೂ ನನಗೂ ಡಿಫ್ರೆನ್ಸ್ ಏನು? ಈಗೋ ನೀನು ನಿನ್ನೆ ಮೊನ್ನೆ ಬಂದೆ, ನಾನು ಇದೇ ಕಂಪನಿಯಲ್ಲಿ ಟೆನ್ ಇಯರ್ಸ್ನಿಂದ ಕೆಲಸ ಮಾಡ್ತಿದ್ದೇನೆ. ಇಲ್ಲವೋ ನಮ್ಮ ಮಧ್ಯ ಅಂಥವರು ಗರ್ವಿಷ್ಠರು. ಫ್ರೆಂಡ್ಸ್, ಹಾಗೆಯೇ ಸೇವೆಯಲ್ಲಿಯೂ ಕೂಡ ನಿನ್ನೆ ಮೊನ್ನೆ ಬಂದಿದ್ದೀರಿ, ನಾನು ಎಂದಿನಿಂದಲೂ ಸೇವೆಯಲ್ಲಿದ್ದೇನೆ. ಕೆಲವೊಂದು ಸೇವಕರನ್ನು ನಾನು ನೋಡ್ತಾ ಇರ್ತೇನೆ, ಕೆಲವೊಂದು ಮನುಷ್ಯರಿಗೂ ಗಮನಿಸ್ತಾ ಇರ್ತೇನೆ. ಕೆಲವರಿಗೆ ಬೆವರು ಬಹಳ ಸುರಿಯುತ್ತಾ ಇರುತ್ತೆ, ಕೆಲಸ ಕಡಿಮೆ ಮಾಡಿದ್ರು ಕೂಡ. ನೋಡಿದ್ರ ಅಂಥವರನ್ನು? ಬೆವರು ಹೆಚ್ಚು, ಕೆಲಸ ಮುಂದೆ ಏನು ಹೇಳಿ? ಬೆವರು ಹೆಚ್ಚು, ಕೆಲಸ ಕಡಿಮೆ ಅಂಥವ್ರಿಲ್ಲವೋ? ಮಾಡೋದಂತೂ ಏನೂ ಇಲ್ಲ, ಸುಮ್ಮನೆ ಬೆವರು ಸುರಿತಾ ಇರುತ್ತೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ಗರ್ವ ಪಡುವಂಥವರು, ಅತಿಶಯ ಪಡುವಂಥವರು? ಜಾಗ್ರತೆ. ನಾಶನಕ್ಕಿಂತ ಮೊದಲು ಏನು ಹೋಗುತ್ತೆ ಗೊತ್ತಾ? ಗರ್ವ ಹೋಗುತ್ತೆ. ಘನತೆಗೆ ಮೊದಲು ಏನು ಹೋಗುತ್ತೆ ಗೊತ್ತಾ? ವಿನಯ ಹೋಗುತ್ತೆ. ನೀವು ಉನ್ನತಕ್ಕೆ ಬರಬೇಕು, ನೀವು ಘನತೆ ಹೊಂದಬೇಕು. ಹಾಗಾದರೆ ಕೇಳಿ, ನಿಮ್ಮೊಳಗೆ ದೀನತೆ ಕಾಣಿಸಬೇಕು. ಸಿ ಎಸ್ ಲೂಯಿಸ್ ಎಂಬ ಒಬ್ಬ ದೊಡ್ಡ ದೇವರ ಸೇವಕರಿದ್ರು. ದೊಡ್ಡ ಭಕ್ತನು, ದೊಡ್ಡ ರೈಟರ್ ಕೂಡ ಆಗಿದ್ದಾರೆ. ಬಹಳ ಶ್ರೇಷ್ಠ ಪುಸ್ತಕಗಳನ್ನು ಬರೆದಿದ್ದಾರೆ. ಅವರು ತಮ್ಮ ಸೇವೆಯ ಆರಂಭದಲ್ಲಿ ಅವರೊಂದಿಗೆ ಅವರ ಒಬ್ಬ ಫ್ರೆಂಡ್ ಮಾತಾಡ್ತಿರುವಾಗ, ಸ್ವಲ್ಪ ನಿನ್ನಲ್ಲಿ ಗರ್ವ ಇದೆ ಕಣೋ, ಆ ಗರ್ವ ಕಡಿಮೆ ಆಗಿದ್ರೆ ಚೆನ್ನಾಗಿರುತ್ತೆ ಅಂದಾಗ, ಹಲೋ, ನನ್ನೊಳಗಡೆ ಗರ್ವ ಇದೆಯಾ ಅನ್ನುತ್ತಾರೆ. ಕೇಳಿ ಪ್ರಿಯರೇ, ನಿಮಗೊಂದು ವಿಷಯ ಗೊತ್ತಾ? ಯಾವುದೇ ಗರ್ವಿಷ್ಠರಿಗೆ ನೀವು ನೋಡಿ ಯಾಕೆ ಇಷ್ಟು ಗರ್ವ ಪಡ್ತೀರಿ ಅಂತ ಕೇಳಿ, ನನಗೆಲ್ಲಿದೆ ಗರ್ವ ಅಂತಾರೆ. ಯಾಕೆ ನಿನಗಷ್ಟು ಗರ್ವ ಅಂದ್ರೆ, ನನಗೆಲ್ಲಿ ಗರ್ವ ಇದೆ ಅನ್ನುತ್ತಾರೆ. ಸ್ವಲ್ಪವೂ ಒಪ್ಪಿಕೊಳ್ಳಲ್ಲ. ಗರ್ವಿಷ್ಠರು ಸ್ವಲ್ಪವೂ ತಮ್ಮ ಗರ್ವದ ಕುರಿತಾಗಿ ಒಪ್ಪಿಕೊಳ್ಳುವುದೇ ಇಲ್ಲ. ನಿಮ್ಮೊಳಗೆ ಒಂದು ವೇಳೆ ಗರ್ವ ಇರುವುದಾದರೆ ನಿಮ್ಮ ತಪ್ಪನ್ನು ನೀವು ಒಪ್ಪಿಕೊಳ್ಳಲು ಸಾಧ್ಯವೇ ಇರಲ್ಲ. ವಿನಯ ಉಳ್ಳಂಥವರೇ ವಿಧೇಯತೆಯನ್ನು ತೋರಿಸುತ್ತಾರೆ. ಗರ್ವ ಉಳ್ಳಂಥವರು ವಿಧೇಯತೆ ತೋರಿಸ್ಲಿಕ್ಕಾಗೋದಿಲ್ಲ, ವಿನಯ ತೋರಿಸ್ಲಿಕ್ಕಾಗೋದಿಲ್ಲ, ಮಾತನ್ನು ವಿನಮ್ರತೆಯಿಂದ ಕೇಳೋದಿಲ್ಲ. ಅದಕ್ಕೆ ಪೌಲನ್ ಏನ್ ಹೇಳ್ತಾನೆ ಗೊತ್ತಾ? ಇನ್ನು ಮೇಲೆ ಜೀವಿಸುವವನು ನಾನು ಅಂದರೆ ಅಹಂ ಅಲ್ಲ. ಏನನ್ನುತ್ತಾನೆ? ಅಹಂ ಅಲ್ಲ, ನಾನೇ ದೈವಿಕನು, ನಾನೇ ಆತ್ಮಿಕನು ಅನ್ನುವ ಅಹಂ ಶಿಲುಬೆಗೆ ಹಾಕಲ್ಪಟ್ಟ ಹೊರತು ನಾವು ಕ್ರಿಸ್ತನ ದಿವ್ಯದಾನಗಳನ್ನು ಹೊಂದಿಕೊಳ್ಳಲು ಸಾಧ್ಯವೇ ಇರಲ್ಲ. ಮನುಷ್ಯ ಯಾವ ಮಟ್ಟಕ್ಕೆ ಹೋಗಿದ್ದಾನೆಂದರೆ, ನಾನೇ ಮಹಾತ್ಮನು, ನಾನೇ ಮಹನೀಯನು, ನಾನೇ ಮಹಾನ್ ದೇವರು ಎಂದು ಹೇಳಿಕೊಳ್ಳುವ ಸ್ಥಾನಕ್ಕೆ ಹೋಗ್ತಿದ್ದಾನೆ. ಅದು ಒಳ್ಳೆಯದಲ್ಲ ಪ್ರಿಯರೇ. ನನಗೆ ಮೀರಿದವರು ಯಾರು? ನನಗಿಂತಲೂ ದೊಡ್ಡವರು ಯಾರು? ನನಗೆ ಮಿಗಿಲಾದವರು ಯಾರು? ಬೇಡ ಈ ಕೆಲಸಕ್ಕೆ ಬಾರದ ಬಡಾಯಿಗಳು. ನಿಮಗೆ ಗೊತ್ತಾಗಲಾರ್ದ ಹಾಗೆ ಅವು ನಿಮಗೆ ಹಾನಿ ಮಾಡ್ತವೆ ಎಂಬ ವಿಷಯ ಮರೆಯಬೇಡಿರಿ. ಒಮ್ಮೆ ಬೇಸಿಗೆ ಕಾಲದಲ್ಲಿ ಕೆರೆಯೆಲ್ಲ ಒಣಗೋಗ್ತಾ ಇತ್ತು. ಆ ಕೆರೆಯಲ್ಲಿ ಕಪ್ಪೆಗಳು ಇದ್ವು, ಮೀನುಗಳು ಇದ್ವು. ಮೀನುಗಳನ್ನು ತಿನ್ನಲು ಕೊಕ್ಕರೆಗಳು ಬರ್ತಾ ಇದ್ವು. ಕೆರೆ ನೀರು ಬೇಸಿಗೆಯಲ್ಲಿ ಒಣಗಿ ಹೋಗಿದ್ದಕ್ಕೆ, ಆ ಕೆರೆಯಲ್ಲಿದ್ದ ಮೀನೆಲ್ಲ ಸತ್ತಿದ್ದಕ್ಕೆ ಕೊಕ್ಕರೆ ತಿನ್ನಬೇಕಾದಷ್ಟು ತಿನ್ನುತ್ತವೆ. ಇನ್ನು ಅಲ್ಲಿಂದ ಹಾರು ಹೋಗ್ಬೇಕಂದ್ಕೊಂಡಿದ್ವು. ಅಲ್ಲಿ ಒಂದು ಕಪ್ಪೆ ಇತ್ತು. ಆ ಕಪ್ಪೆ ಹೇಳುತ್ತೆ, ತನ್ನ ದಾರಿ ತಾನು ನೋಡ್ಕೊಳ್ಬೇಕಾಗಿತ್ತು. ಆದರೆ ಆ ಎರಡು ಕೊಕ್ಕರೆ ಹಾರಿ ಹೋಗ್ತಾ ಇದ್ವು. ಎಲ್ಲಿಗೆ ಹಾರಿ ಹೋಗ್ತಾ ಇದ್ವು? ಮತ್ತೆ ಬೇರೆ ಎಲ್ಲಿ ನದಿ ಕೆರೆ ಕಾಣಿಸುತ್ತೋ ಅಲ್ಲಿಗೆ ಹಾರಿ ಹೋಗ್ತವೆ. ರೆಕ್ಕೆ ಇರೋದ್ರಿಂದ ಹಾರಿ ಹೋಗ್ತವೆ. ಗತದಲ್ಲಿ ಈ ಕೊಕ್ಕರೆಗಳು ಆ ಕೆರೆಗೆ ಬಂದು ಆ ಮೀನುಗಳನ್ನೆಲ್ಲ ತಿನ್ನುತ್ತಾ ಇರುವಾಗ ಆ ಕೆರೆಯಲ್ಲಿ ಈ ಕಪ್ಪೆ ಹರಟೆ ಹೊಡಿತಾ ಇತ್ತು, ಬೆಕ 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 ಎಂದು.
ಆ ಕೊಕ್ಕರೆಗೂ ಈ ಕಪ್ಪೆಗೂ ಒಂದು ಫ್ರೆಂಡ್ಶಿಪ್ ಉಂಟಾಯ್ತು. ಆ ಕೊಕ್ಕರೆ ಹೇಳ್ತವೆ, ಕಪ್ಪೆ ಬಾವ ಕಪ್ಪೆ ಬಾವ, ನಾವು ಹೋಗ್ತಿದ್ದೇವೆ, ಬೇರೆ ಕೆರೆಗೆ ಹೋಗ್ತಾ ಇದ್ದೇವೆ, ಅಲ್ಲಿ ಬಹಳ ಮೀನುಗಳಿವೆ, ಅಲ್ಲಿಗೆ ಹೋಗಿ ಆ ಕೆರೆಯಲ್ಲಿರುವ ಮೀನಿನೊಂದಿಗೆ ಬೇಟೆ ಆಡ್ತೇವೆ ಅಂದಾಗ ಕಪ್ಪೆ ಬಾವ ಅನ್ನುತ್ತೆ, ನಿಮಗೇನಪ್ಪ ಚೆನ್ನಾಗಿ ರೆಕ್ಕೆ ಇರೋದ್ರಿಂದ ಹಾರೋಗ್ತೀರಿ, ನನಗೇನು ರೆಕ್ಕೆ ಇಲ್ಲ, ಕೆರೆಯೇನೋ ಒಣಗೋಗಿದೆ, ನನ್ನ ಬದುಕಿರೋದೇ ಹೀಗೆ, ಏನು ಮಾಡೋಣ ಎಂದು ಹೀಗೆ ನಿರುತ್ಸಾಹ ಪಡ್ತಿರುವಾಗ ಆ ಕೊಕ್ಕರೆಗಳಲ್ಲಿ ಒಂದು ಕೊಕ್ಕರೆ ಹೇಳುತ್ತೆ, ನೀನೇನು ಬೇಸರ ಆಗಬೇಡ, ನಾವೇನಾದರೂ ಸಹಾಯ ಮಾಡ್ತೇವೆ ಅಂದಾಗ, ಏನು ಸಹಾಯ ಮಾಡ್ತೀರಿ ನೀವು, ಸ್ವಲ್ಪ ಇರು ಎಂದು ಹೇಳಿ ಒಂದು ಕಡ್ಡಿ ತರುತ್ತೆ ಕೊಕ್ಕರೆ. ಆ ಕಡ್ಡಿಯನ್ನು ತಂದು ತನ್ನ ಭುಜದ ಮೇಲೆ, ಪಕ್ಕದಲ್ಲಿರುವ ಕೊಕ್ಕರೆ ಭುಜದ ಮೇಲೆ, ಈ ಎರಡು ಕೊಕ್ಕರೆಗಳು ಈ ಕಡ್ಡಿ ನಾವು ಭುಜದ ಮೇಲೆ ಇಟ್ಕೊಳ್ತೇವೆ, ಹಾರಿ ಆ ಕಡ್ಡಿ ಬಾಯಿಂದ ಹಿಡ್ಕೋ, ನಾನು ಆ ಫ್ರೆಂಡು ನಾವಿಬ್ಬರೂ ಸೇರಿ ಹಾರಾಡುತ್ತಾ ಹೋಗ್ತೇವೆ. ನೀನು ಆ ಕೊಕ್ಕರೆ ಈ ಕೊಕ್ಕರೆ ಭುಜದ ಮೇಲೆ ಆ ಉದ್ದವಾದ ಕಡ್ಡಿ ಇದೆಯಲ್ಲವೇ, ಆ ಉದ್ದವಾದ ಕಡ್ಡಿ ಬಾಯಿಂದ ಸುಮ್ಮನೆ ಹಿಡ್ಕೊಂಡು ಕೂತ್ಕೋ, ಬಾಯಿಂದ ಬಿಗಿಯಾಗಿ ಹಿಡ್ಕೋ, ನಾವೆಲ್ಲಿಗೆ ಹೋಗ್ತೇವೋ ಅಲ್ಲಿಗೆ ಕರ್ಕೊಂಡು ಹೋಗ್ತೇವೆ, ಕೆರೆ ಇದ್ರೆ ಕೆರೆಯ ಬಳಿಯಲ್ಲಿ ಬಿಡ್ತೇವೆ, ಚೆನ್ನಾಗಿ ಆ ಕೆರೆಯಲ್ಲಿ ಬದುಕಬಹುದು ಎಂದು ಹೇಳಿದಾಗ ತಕ್ಷಣವೇ ಹಾರಿ ಆ ಕಡ್ಡಿಯನ್ನು ಬಾಯಿಂದ ಹಿಡ್ಕೊಂಡಿತು. ಕೊಕ್ಕರೆ ಎರಡು ಹಾರಾಡ್ತಾ ಹಾರಾಡ್ತಾ ಹೋಗ್ತಿದ್ವು. ಮಧ್ಯದಲ್ಲಿ ಆ ಕಡ್ಡಿಯನ್ನು ಹಿಡ್ಕೊಂಡು ಕಪ್ಪೆ ಏನ್ ಮಾಡ್ತಿತ್ತು? ನೇತಾಡುತ್ತಾ ಹೋಗ್ತಿತ್ತು. ಒಂದು ಗ್ರಾಮದ ಮೇಲಿನಿಂದ ಈ ಕೊಕ್ಕರೆಗಳೆರಡು ಕಪ್ಪೆ ಹಿಡ್ಕೊಂಡು ಹೋಗುವಾಗ ಅವರೆಲ್ಲ ವಿಚಿತ್ರವಾಗಿ ನೋಡ್ತಾ ಇದ್ರು. ಎಷ್ಟು ವಿಚಿತ್ರ ಆಗಿದೆಯಲ್ಲವೇ, ಎರಡು ಕೊಕ್ಕರೆಗಳು ಭುಜದ ಮೇಲೆ ಕಡ್ಡಿ ಇಟ್ಕೊಳ್ಳೋದೇನು, ಮಧ್ಯದಲ್ಲಿ ಕಪ್ಪೆ ಬಾಯಿಂದ ಕಡ್ಡಿ ಹಿಡ್ಕೊಳ್ಳೋದೇನು, ಎಷ್ಟು ಚೆನ್ನಾಗಿ ಕಪ್ಪೆ ಹೊತ್ಕೊಂಡು ಹೋಗ್ತಾ ಇದ್ದಾವಲ್ಲವೇ. ಅಷ್ಟಕ್ಕೂ ಈ ಆಲೋಚನೆ ಯಾರಿಗೆ ಬಂದಿತೋ, ಈ ಆಲೋಚನೆ ಅಷ್ಟಕ್ಕೂ ಯಾರದಾಗಿದೆಯೋ ಎಂದು ಒಬ್ಬ ಹಿರಿಯ ವ್ಯಕ್ತಿ ಕಿರ್ಚಿ ಕೂಗಾಡಿದಾಗ ಈ ಕಪ್ಪೆ ಬಾಯಿ ಮುಚ್ಕೊಂಡಿರ್ಬೇಕಲ್ಲವೇ, ಈ ಆಲೋಚನೆ ಯಾರದ್ದೋ ಅಂದ ಕೂಡಲೇ ನನ್ನದೇ. ಯಾವಾಗ ನನ್ನದೇ ಅಂದಿತೋ ಹೇಳಿ ಏನಾಯ್ತು? ಕೆಳಗೆ ಬಿತ್ತು. ಬಹಳ ಸಂದರ್ಭಗಳಲ್ಲಿ ಗರ್ವಿಷ್ಠರು ಕೂಡ ಹೀಗೆಯೇ ಹೇಳ್ತಾರೆ, ನಾನೇ, ನನ್ನದೇ, ಔಟ್, ಕೆಳಗೆ ಬೀಳ್ತಾರೆ. ಸಹೋದರ ಸಹೋದರಿಯರೇ, ನೀವು ಕೂಡ ನಿಮ್ಮ ಗರ್ವದಿಂದಲೇ ಕೆಳಗೆ ಬಿದ್ದಿದ್ದೀರಿ. ನಿಮ್ಮ ಗರ್ವದಿಂದಲೇ ಈ ದಿನ ನೀವು ಬಿದ್ದು ಹೋಗಿದ್ದೀರಿ. ನಿಮ್ಮ ಗರ್ವದಿಂದಲೇ ನಿಮಗಿರುವುದನ್ನು ಕಳೆದುಕೊಂಡಿದ್ದೀರಿ. ನಿಮ್ಮ ಗರ್ವದಿಂದಲೇ ಆ ಉದ್ಯೋಗ ಕಳ್ಕೊಂಡಿದ್ದೀರಿ, ಆ ಸ್ಥಿತಿಯನ್ನು ಕಳ್ಕೊಂಡಿದ್ದೀರಿ, ಆಶೀರ್ವಾದವನ್ನು ಕಳ್ಕೊಂಡಿದ್ದೀರಿ, ಅದ್ಭುತವಾದ ಸತ್ಸಂಬಂಧವನ್ನು ಕಳ್ಕೊಂಡಿದ್ದೀರಿ, ಸಂಬಂಧಿಕರಿಂದಲೂ ಕೂಡ ದೂರಾಗಿದ್ದೀರಿ. ಗರ್ವ ಯಾವತ್ತೇ ಆಗಲಿ ಯಾರಿಗೇ ಆಗಲಿ ಒಳ್ಳೆಯದನ್ನು ಮಾಡಲ್ಲ. ಸಹೋದರ ಸಹೋದರಿಯರೇ, ದೇವರು ಹೇಳ್ತಿದ್ದಾರೆ, ವಿನಯತೆ, ದೀನತೆ, ಕುಗ್ಗಿ ಹೋದ ಜಜ್ಜಿ ಹೋದ ಮನಸ್ಸನ್ನು ಹೊಂದಿಕೊಂಡಿರುವವರ ಬಳಿಯಲ್ಲಿ ನಾನು ನಿವಾಸಿಸುತ್ತೇನೆ ಅನ್ನುತ್ತಾರೆ. ಸೊ ಜಜ್ಜಿ ಹೋದ ಕುಗ್ಗಿ ಹೋದ ಮನಸ್ಸು ಏನ್ ಮಾಡುತ್ತೆ ಹೇಳ್ರಿ? ದೇವರ ಸನ್ನಿಧಿಯಲ್ಲಿ ಕುಗ್ಗಿ ಹೋದಂತಹ ಜಜ್ಜಿ ಹೋದಂತಹ ಮನಸ್ಸು ಕಣ್ಣೀರಿನಿಂದ ಪ್ರಾರ್ಥಿಸುತ್ತದೆ. ಐವತ್ ಒಂದನೆಯ ಕೀರ್ತನೆ ಹದಿನೇಳನೆಯ ವಚನ, ಕುಗ್ಗಿದ ಮನಸ್ಸೇ ದೇವರಿಗೆ ಇಷ್ಟವಾದ ಏನಂತೆ ಯಜ್ಞ. ನಾವು ಅರ್ಪಿಸುವ ಅನೇಕ ಯಜ್ಞಗಳಲ್ಲಿ ದೇವರಿಗೆ ಇಷ್ಟವಾದ ಯಜ್ಞ ಯಾವುದೆಂದರೆ ಕುಗ್ಗಿ ಹೋದಂತಹ ಮನಸ್ಸು. ಗರ್ವಿಷ್ಠರ ಹೃದಯವು ಕುಗ್ಗಿ ಹೋಗಿರೋದಿಲ್ಲ, ಜಜ್ಜಿ ಹೋಗಿರೋದಿಲ್ಲ. ಕುಗ್ಗಿ ಹೋದಂತಹ ಮನಸ್ಸಿನಿಂದಲೇ ಕಣ್ಣೀರಿನ ಪ್ರಾರ್ಥನೆ ಬರುತ್ತೆ. ಕುಗ್ಗಿ ಹೋದಂತಹ ಮನಸ್ಸಿನಿಂದಲೇ ಪಶ್ಚಾತ್ತಾಪದಿಂದ ಕೂಡಿದ ಪ್ರಾರ್ಥನೆ ಬರುತ್ತೆ. ಎರಡನೇ ಕೊರಿಂತಿ ಏಳನೇ ಅಧ್ಯಾಯ ಹತ್ತನೇ ವಚನ, ದೇವರ ಚಿತ್ತಾನುಸಾರವಾದ ದುಃಖವು ರಕ್ಷಣೆಯನ್ನುಂಟು ಮಾಡುವ ಮಾನಸಾಂತರವನ್ನು ಹುಟ್ಟಿಸುವುದು. ಈ ದುಃಖವು ಏನನ್ನುಂಟು ಮಾಡುತ್ತೆ ಹೇಳ್ರಿ? ಮಾನಸಾಂತರವನ್ನು, ನಿಮ್ಮ ಮನಸ್ಸನ್ನು ಮಾರ್ಪಡಿಸುತ್ತೆ. ಅಂದರೆ ಅದು ಶರೀರ ಸಂಬಂಧವಾದ ದುಃಖ ಹುಟ್ಟಿಸುವುದಿಲ್ಲ, ಇದು ಆತ್ಮ ಸಂಬಂಧವಾದ ದುಃಖವಾಗಿದೆ. ಇದು ವೇದನೆಯಿಂದ ಕೂಡಿದ್ದಲ್ಲ, ಬಾಧೆಯಿಂದಲೂ ಕೂಡಿದ್ದಲ್ಲ, ಇದು ಪಶ್ಚಾತ್ತಾಪದಿಂದ ಕೂಡಿದಾಗಿದೆ. ಎಕ್ಸಾಮ್ಸ್ನಲ್ಲಿ ಫೇಲ್ ಆದರೆ ಬಾಧೆ ಬರುತ್ತೆ, ಆ ಬಾಧೆಯಿಂದ ದುಃಖ ಬರುತ್ತೆ. ಮದುವೆ ಕ್ಯಾನ್ಸಲ್ ಆದರೆ ಬಾಧೆ ಬರುತ್ತೆ, ಆ ಬಾಧೆಯಿಂದ ದುಃಖ ಬರುತ್ತೆ. ಆದರೆ ಈ ಬಾಧೆ ಅಂತಹದಲ್ಲ. ಏನಂತೆ? ದೇವರ ಚಿತ್ತಾನುಸಾರವಾದ ಏನಂತೆ ದುಃಖವು ರಕ್ಷಣೆಯನ್ನುಂಟು ಮಾಡುವ ಮಾನಸಾಂತರವನ್ನು ಹುಟ್ಟಿಸುವುದು. ಕೇಳ್ತಿದ್ದೇನೆ, ಈ ದಿನ ನಮ್ಮಲ್ಲಿ ಯಾರಾದರೂ ಇದ್ದೀರಾ ಕಣ್ಣೀರಿನಿಂದ ನನ್ನ ಪಾಪ ಒಪ್ಪಿಕೊಂಡಿದ್ದೇನೆ ಎನ್ನುವವರು? ಕಣ್ಣೀರಿನಿಂದ ಯೇಸುವಿನ ಸನ್ನಿಧಿಯಲ್ಲಿ ನನ್ನ ಜೀವಿತವನ್ನು ಅರ್ಪಿಸಿಕೊಟ್ಟಿದ್ದೇನೆ ಅನ್ನುವಂಥವ್ರು ಇರುವುದಾದರೆ ಒಮ್ಮೆ ಕೈ ತೋರಿಸುವಿರಾ? ಕಣ್ಣೀರಿನಿಂದ ನಿಮ್ಮ ಪಾಪ ಒಪ್ಪಿಕೊಂಡಿರುವವರು, ನಿಮ್ಮ ಜೀವಿತ ಯೇಸುವಿಗೆ ಅರ್ಪಿಸಿಕೊಟ್ಟವರಿದ್ದೀರಾ? ಬಹಳ ಸಂತೋಷ. ಕೆಲವು ಸಾವಿರಾರು ಹಸ್ತ ನಾನು ನೋಡ್ತಿದ್ದೇನೆ. ಹಾಗಾದ್ರೆ ಕೇಳಿ, ಕುಗ್ಗಿ ಹೋದಂತಹ ಮನಸ್ಸೇ ದೇವರಿಗೆ ಇಷ್ಟವಾದ ಯಜ್ಞ. ಅಂದರೆ ಅದರ ಅರ್ಥ ಕಾಣಿಕೆ. ನಿಮ್ಮ ಮನಸ್ಸು ಎಷ್ಟು ಮೃದುವಾಗಿರುತ್ತದೋ, ಎಷ್ಟು ಮೆತ್ತಗಾಗಿರುತ್ತೋ ಅಷ್ಟೇ ಕುಗ್ಗಿ ಹೋದಂತಹ ಪ್ರಾರ್ಥನೆಯನ್ನು ನೀವು ಮಾಡಲಿಕ್ಕಾಗತ್ತೆ. ಯಾರ ಮನಸ್ಸು ಕುಗ್ಗಿ ಹೋದಂತಹ ಮನಸ್ಸಾಗಿರುತ್ತದೋ ಅವರು ಸುಲಭವಾಗಿ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಬಲ್ಲರು. ಗಂಡ ಒಬ್ಬ ಕುಡುಕನಾಗಿ ತನ್ನ ಜೀವಿತ ನಾಶ ಮಾಡಿಕೊಳ್ತಿರುವಾಗ ಹೆಂಡತಿ ಕುಗ್ಗಿ ಹೋದಂತಹ ಮನಸ್ಸುಳ್ಳವಳಾಗಿರುವುದಾದರೆ ಏನ್ ಮಾಡ್ತಾಳೆ ಗೊತ್ತಾ? ಗಂಡನಿಗೋಸ್ಕರ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುತ್ತಾಳೆ. ಒಂದು ದಿನ ಒಬ್ಬ ಸಹೋದರಿ ನನ್ನ ಬಳಿಗೆ ಬಂದು, ಅಯ್ಯ ಅವರೇ, ನಿಮಗೆ ಈ ವಿಷಯ ಗೊತ್ತಾ ಅಂದಳು. ಏನು ಇಷ್ಟು ಹ್ಯಾಪಿಯಾಗಿದ್ದಾಳೆ ಅನಿಸಿತು ನನಗೆ. ಹೇಗೆ ಹೇಳಿದಳು ಗೊತ್ತಾ? ಅಯ್ಯ, ನಿಮಗೆ ಈ ವಿಷಯ ಗೊತ್ತಾ? ಏನಾಯ್ತಮ್ಮ? ನನ್ನ ಗಂಡ ಸತ್ತ. ನೀವೇನು ಅಂದ್ಕೊಳ್ತಾ ಇದ್ದೀರೋ ಗೊತ್ತಿಲ್ಲ, ನನಗಂತೂ ಮನ್ಸಲ್ಲಿ ಅನ್ಸಿತ್ತು ಇವಳೇ ಎಲ್ಲಿ ಸಾಯಿಸಿರುತ್ತಾಳೆಂದು. ಮನ್ಸಲ್ಲಿ ಅಂದ್ಕೊಂಡೆ ಇವಳೇ ಸಾಯಿಸಿರ್ತಾಳೆಂದು. ಇಲ್ಲವಾದರೆ ಅದೆಂಥ ಆನಂದ ನೋಡಿ. ಅದೇನೋ ಕೆಲವೊಂದು ಜನ ಸ್ತ್ರೀಯರಿಗೆ ಒಂಥರ ಹ್ಯಾಪಿ, ಕೆಲವೊಂದು ಜನ ಪುರುಷರಿಗೆ ಹಬ್ಬ. ಆ ಇಲ್ಲವೋ ನಮ್ಮ ಮಧ್ಯ ಅಂಥವರು ನನ್ನ ಹೆಂಡತಿ ಸತ್ರೆ ದರಿದ್ರ ಹೊಂಟೋಗುತ್ತೆ ಎನ್ನುವಂಥವ್ರಿಲ್ಲವೋ? ಅದು ಒಳ್ಳೆ ಮನಸ್ಸು ಅಲ್ಲವೇ ಅಲ್ಲ. ಗಂಡ ಸತ್ತಿದ್ದಕ್ಕೆ ಎಷ್ಟೋ ಹ್ಯಾಪಿಯಿಂದ ಬಂದು ಹೇಳ್ತಿದ್ದಾಳೆ ಮಹಾತಾಯಿ. ಇವು ಒಳ್ಳೆ ಹೃದಯಗಳಲ್ಲ, ಇವು ಒಳ್ಳೆ ಮನಸ್ಸುಗಳಲ್ಲ.
ಒಳ್ಳೆ ಮನಸ್ಸು, ಒಳ್ಳೆ ಹೃದಯ ಗಂಡ ನಾಶವಾಗುವಾಗಲೇ ಕಣ್ಣೀರಿನಿಂದ ಪ್ರಾರ್ಥಿಸುವ ಮನಸ್ಸಾಗಿರುತ್ತೆ. ಅದೇ ಒಳ್ಳೆ ಮನಸ್ಸು. ಪೀಡಿಸುವಂತಹ ಹೆಂಡತಿ ಇರುವಾಗ ಅವಳಿಗೆ ದ್ವೇಷಿಸುವಂಥದ್ದಲ್ಲ. ಹಾಗೆ ಪೀಡಿಸುವಂತಹ ಹೆಂಡತಿ ರಕ್ಷಿಸಲ್ಪಡಬೇಕೆಂದು ಕಣ್ಣೀರು ಸುರಿಸಿ ಪ್ರಾರ್ಥಿಸುವಂತಹ ಗಂಡ ಇರುತ್ತಾನಲ್ಲವೋ, ಅವನೇ ಒಳ್ಳೆ ಮನಸ್ಸುಳ್ಳವನು. ಅತ್ತೆ ಒಳ್ಳೆಯವಳಾಗಿರದೇ ಇರಬಹುದು, ಸೊಸೆ ಒಳ್ಳೆಯವಳಾಗಿರದೇ ಇರಬಹುದು, ಅಳಿಯ ಒಳ್ಳೆಯವನಾಗಿರದೇ ಇರಬಹುದು, ಮಾವನು ಒಳ್ಳೆಯವನಾಗಿರದೇ ಇರಬಹುದು. ಆದಾಗ್ಯೂ ಕೂಡ ಕೆಲವೊಂದು ಜನ ಅತ್ತಂದಿರು ಸೊಸೆ ಬದಲಾಗಬೇಕೆಂಬುದಾಗಿ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುವಂಥವ್ರು ಇರುತ್ತಾರಲ್ಲವೋ, ಅದು ಒಳ್ಳೆ ಮನಸ್ಸು. ನಿಮ್ಮ ಹೃದಯ ನಿಜವಾಗಲೂ ಒಳ್ಳೆ ಹೃದಯ ಆಗಿರುವುದಾದರೆ ನಶಿಸಿ ಹೋಗುವ ನಿಮ್ಮ ಕುಟುಂಬ ಸದಸ್ಯರಿಗೋಸ್ಕರ ನೀವು ಕಣ್ಣೀರು ಸುರಿಸುತ್ತೀರಿ, ಅಳುತ್ತೀರಿ, ಪ್ರಲಾಪಿಸ್ತೀರಿ. ಕೇಳ್ತಿದ್ದೇನೆ, ಎಷ್ಟು ಕಾಲವಾಯಿತು ನಶಿಸಿ ಹೋಗುತ್ತಿರುವ ನಿಮ್ಮ ಕುಟುಂಬ ಸದಸ್ಯರಿಗೋಸ್ಕರ ಕಣ್ಣೀರು ಸುರಿಸಿ ಎಷ್ಟು ಕಾಲವಾಯಿತು? ನಶಿಸಿ ಹೋಗುತ್ತಿರುವ ಆತ್ಮಗಳಿಗೋಸ್ಕರ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡಿ ಎಷ್ಟು ಕಾಲವಾಯಿತು? ಕೇಳ್ತಿದ್ದೇನೆ, ಒಮ್ಮೆ ಆಲೋಚಿಸಿ. ಯೆರೆಮೀಯನ ಪುಸ್ತಕ ಒಂಬತ್ತನೇ ಅಧ್ಯಾಯ ಮೊದಲನೇ ವಚನ. ನನ್ನ ಜನರಲ್ಲಿ ಹತರಾದವರ ನಿಮಿತ್ತ ಹಗಲು ಇರುಳು ಅಳುತ್ತಾ ಇರುವ ಹಾಗೆ ನನ್ನ ಶಿರಸ್ಸು ಜಲಮಯವಾಗಿಯೂ ನನ್ನ ನೇತ್ರಗಳು ಕಣ್ಣೀರಿನ ಬುಗ್ಗೆಯಾಗಿಯೂ ಇದ್ದರೆ ಎಷ್ಟೋ ಲೇಸು. ಪ್ರವಾದಿಯಾದ ಯೆರೆಮೀಯ ಹೇಳುತ್ತಾನೆ, ನನ್ನ ಕಣ್ಮುಂದೆ ನನ್ನ ಪ್ರಜೆಗಳು ನಾಶವಾಗಿ ಹೋಗ್ತಿದ್ದಾರೆ, ನನ್ನ ಕಣ್ಮುಂದೆ ನನ್ನ ಜನರು ನಶಿಸಿ ಹೋಗ್ತಿದ್ದಾರೆ. ಅವರನ್ನು ನೋಡ್ತಿರುವಾಗ ಏನಂತೆ, ರಾತ್ರಿ ಹಗಲು ಕಣ್ಣೀರು ಸುರಿಸಿ ಅಳುವ ಹಾಗೆ ನನ್ನ ತಲೆ ಜಲಮಯವಾಗಿಯೂ ನನ್ನ ಕಣ್ಣುಗಳು ಕಣ್ಣೀರಿನ ಬುಗ್ಗೆಯಾಗಿಯೂ ಇದ್ದರೆ ಎಷ್ಟೋ ಲೇಸು. ಅಂದರೆ ನಿಮ್ಮಲ್ಲಿ ದೇವರಿರುವುದಾದರೆ, ಆ ದೇವರ ಮನಸ್ಸು ನೀವು ಹೊಂದಿಕೊಂಡಿರುವುದಾದರೆ, ನಿಮ್ಮ ಸುತ್ತಲೂ ನಶಿಸಿ ಹೋಗುತ್ತಿರುವ ನಿಮ್ಮ ಕುಟುಂಬ ಸದಸ್ಯರನ್ನು ನೋಡುವಾಗ ನೀವು ಕಣ್ಣೀರು ಸುರಿಸುತ್ತಾ ಅಳುತ್ತೀರಿ. ಕುಗ್ಗಿ ಹೋದಂತಹ ಮನಸ್ಸು ಯಾರು ಹೊಂದಿಕೊಂಡಿರುತ್ತಾರೋ ಅಂಥವರು ತಮ್ಮ ಸುತ್ತಲೂ ಇರುವ ಪರಿಸ್ಥಿತಿಗಳನ್ನು ನೋಡುವಾಗ ಕಣ್ಣೀರು ಸುರಿಸುತ್ತಾರೆ. ಹಾಳಾಗ್ತಿರುವ ಮಗನು, ಹಾಳಾಗ್ತಿರುವ ಮಗಳು, ಹಾಳಾಗ್ತಿರುವ ಗಂಡ, ಹಾಳಾಗ್ತಿರುವ ಹೆಂಡತಿ ಅವರು ನೋಡಿ ಕಣ್ಣೀರು ಸುರಿಸುತ್ತಾರೆ. ಕೇಳ್ತಿದ್ದೇನೆ ತಂದೆಯೆಂದರೆ, ಕೇಳ್ತಿದ್ದೇನೆ ತಾಯಿಯೆಂದರೆ, ಎಷ್ಟು ಕಾಲವಾಯಿತು ನೀವು ಕಣ್ಣೀರು ಸುರಿಸಿ? ಎಷ್ಟು ಕಾಲವಾಯಿತು ನೀವು ಪ್ರಲಾಪಿಸುತ್ತಾ ನಿಮ್ಮ ಕುಟುಂಬಕ್ಕೋಸ್ಕರ ಪ್ರಾರ್ಥನೆ ಮಾಡಿ? ದೇವರು ಆರಿಸಿಕೊಂಡಂಥವನು ಏನು ಹೇಳ್ತಿದ್ದಾನೆ? ನಶಿಸಿ ಹೋಗುತ್ತಿರುವಂತಹ ನನ್ನ ಪ್ರಜೆಗಳನ್ನು ನೋಡುತ್ತಿರುವಾಗ ನನ್ನ ತಲೆ ಜಲಮಯವಾಗಿಯೂ ನನ್ನ ಕಣ್ಣು ಕಣ್ಣೀರಿನ ಬುಗ್ಗೆಯಾಗಿಯೂ ಇರಲಿ ಅನ್ನುತ್ತಾನೆ. ಆ ನಂತರ ಹದಿನೇಳನೇ ವಚನ, ಸೇನಾಧೀಶ್ವರನಾದ ಯೆಹೋವನ ಮಾತನ್ನು ಕೇಳಿರಿ, ನಿಮ್ಮ ಗತಿಯನ್ನು ಯೋಚಿಸಿರಿ, ರೋದನ ಗಾಯಕಿಯರನ್ನು ಅಂದರೆ ಸ್ತ್ರೀಯರನ್ನು ಕರೆಯಿರಿ, ಅವರು ಬರಲಿ, ಜಾಣ್ಮೆಯುಳ್ಳ ಸ್ತ್ರೀಯರನ್ನು ಕಂಡುಕೊಳ್ಳಿರಿ, ಅವರನ್ನು ಕೂಡ ಕರೆ ಕಳುಹಿಸಿರಿ. ನಮ್ಮ ನೇತ್ರಗಳಿಂದ ಧಾರೆ ಹೊರಡುವಂತೆಯೂ ನಮ್ಮ ಕಣ್ಣು ರೆಪ್ಪೆಗಳಿಂದ ನೀರು ಉಕ್ಕುವಂತೆಯೂ ಅವರು ತ್ವರೆಪಟ್ಟಿ ನಮಗೋಸ್ಕರ ರೋದನೆಯ ಧ್ವನಿಯನ್ನು ಎತ್ತಲಿ. ಅಯ್ಯೋ, ನಾವು ಹಾಳಾದೆವು, ಭಂಗಪಟ್ಟೆವು, ಅವರು ನಮ್ಮ ಮನೆಗಳನ್ನೆಲ್ಲ ಕೆಡವಿದ್ದಾರಲ್ಲ, ನಾವು ದೇಶವನ್ನು ಬಿಟ್ಟೆವಲ್ಲ ಎಂದು ಚೀಯೋನಿನೊಳಗೆ ಪ್ರಲಾಪದ ಧ್ವನಿ ಕೇಳಿಸುತ್ತದೆ. ಸ್ತ್ರೀಯರೇ, ಯೆಹೋವನ ಮಾತನ್ನು ಕೇಳಿರಿ, ನೀವು ಕಿವಿಗೊಟ್ಟು ಆತನ ಬಾಯಿಂದ ಹೊರಟ ಮಾತನ್ನು ಕೇಳಿರಿ. ನಿಮ್ಮ ಹೆಣ್ಣು ಮಕ್ಕಳಿಗೂ ಗೋಳಾಟ ಮಾಡುವುದನ್ನು ಕಲಿಸಿರಿ. ಒಬ್ಬರಿಗೋಸ್ಕರ ಒಬ್ಬರು ಶೋಕ ಗೀತವನ್ನು ಅಭ್ಯಾಸ ಮಾಡಿಸಲಿ. ಏಕೆಂದರೆ ಬೀದಿಗಳಲ್ಲಿ ಮಕ್ಕಳು ಇಲ್ಲದ ಹಾಗೆ, ರಾಜಮಾರ್ಗಗಳಲ್ಲಿ ಯುವಕರು ಇಲ್ಲದ ಹಾಗೆ ಅವರನ್ನು ನಾಶನ ಮಾಡುವುದಕ್ಕಾಗಿ ಮರಣವು ನಮ್ಮ ಕಿಟಕಿಗಳನ್ನು ಹತ್ತುತ್ತಾ ಇದೆ, ನಮ್ಮ ನಗರಗಳೊಳಗೆ ಪ್ರವೇಶಿಸುತ್ತಾ ಇದೆ. ಮರಣ ಬರುತ್ತಾ ಇದೆ. ಹಸು ಕೂಸುಗಳನ್ನು ಆ ಮರಣವು ನುಂಗಿ ಬಿಡುವಂಥದ್ದಾಗಿದೆ. ಯವನಸ್ಥರನ್ನು ಆ ಮರಣವು ನಾಶನ ಮಾಡುವಂಥದ್ದಾಗಿದೆ. ನಮ್ಮ ಕುಟುಂಬದೊಳಗೆ, ನಮ್ಮ ಮನೆಯೊಳಗೆ, ನಮ್ಮ ಬೀದಿಗಳೊಳಗೆ, ನಮ್ಮ ಕಿಟಕಿಯೊಳಗೆ ಶಾಪವು ಬರಲಿಕ್ಕಿದೆ, ಮರಣವು ಬರಲಿಕ್ಕಿದೆ, ನಷ್ಟವು ಬರಲಿಕ್ಕಿದೆ, ಕಷ್ಟವು ಬರಲಿಕ್ಕಿದೆ. ಶತ್ರು ತಾನು ಹಾಕಿದ ಒಳಸಂಚಿನಲ್ಲಿ ನಮ್ಮ ಮಕ್ಕಳು ಬಲಿಯಾಗ್ಲಿಕ್ಕಿದ್ದಾರೆ. ಹಾಗಾಗಿ ಅಳುವವರನ್ನು ಕರೆಯಿರಿ, ಕಣ್ಣೀರು ಸುರಿಸುವಂಥವರನ್ನು ಕರೆಯಿರಿ. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಹೇಳಿದ್ದೇನು ಗೊತ್ತಾ? ನನಗೋಸ್ಕರ ಅಳಬೇಡಿರಿ, ನಿಮಗೋಸ್ಕರವೂ ನಿಮ್ಮ ಮಕ್ಕಳಿಗೋಸ್ಕರವೂ ಅಳಿರಿ ಅಂದಿದ್ದಾರೆ. ಈ ದಿನ ಮಕ್ಕಳಿಗೋಸ್ಕರ ಅಳುವಂತಹ ತಾಯಿಯಂದಿರು ಬೇಕು. ಪ್ರಲಾಪ ಪುಸ್ತಕ ಎರಡನೇ ಅಧ್ಯಾಯ ಹತ್ತೊಂಬತ್ತನೇ ವಚನ, ನೀವು ಎದ್ದು ದಿನದ ಮೊದಲನೆಯ ಜಾವದಲ್ಲಿ ಮೊರೆಯಿಡಿರಿ, ನೀರನ್ನೋ ಎಂಬುವಂತೆ ಕರ್ತನ ಸನ್ನಿಧಿಯಲ್ಲಿ ನಿಮ್ಮ ಹೃದಯವನ್ನು ಹೊಯ್ದು ಬಿಡಿರಿ. ನಿಮ್ಮ ಹಸು ಮಕ್ಕಳ ಪ್ರಾಣಕ್ಕೋಸ್ಕರ ನಿಮ್ಮ ಎರಡು ಕೈಗಳನ್ನು ಆತನ ಕಡೆಗೆ ಎತ್ತಿರಿ. ಮಕ್ಕಳಿಗೋಸ್ಕರ, ಮಕ್ಕಳ ಉದ್ಧಾರಕ್ಕೋಸ್ಕರ, ಮಕ್ಕಳ ಭವಿಷ್ಯಕ್ಕೋಸ್ಕರ, ಮಕ್ಕಳ ಬದುಕಿಗೋಸ್ಕರ ಕಣ್ಣೀರು ಸುರಿಸುವಂಥವರು ಬೇಕು. ಅದಕ್ಕೆ ದೇವರು ಹೇಳ್ತಿದ್ದಾರೆ, ಕಣ್ಣೀರು ಸುರಿಸುವುದನ್ನು ಕಲಿತುಕೊಳ್ಳಿರಿ, ಪ್ರಲಾಪಿಸಿ ಪ್ರಾರ್ಥಿಸುವುದನ್ನು ಕಲಿತುಕೊಳ್ಳಿರಿ. ನಾಶನ ಬರಲಿಕ್ಕಿದೆ, ನಷ್ಟ ಬರಲಿಕ್ಕಿದೆ.
ನರಕಕ್ಕೆ ಸೇರಿಸುವಂತಹ ಸೈತಾನನ ಕುಯುಕ್ತಿಗಳು, ಸೈತಾನನ ತಂತ್ರಗಳು ಮಕ್ಕಳಿಗೆ ಕವಿಯುವಂಥದ್ದಾಗಿವೆ. ಮಕ್ಕಳಿಗೋಸ್ಕರ ಕಣ್ಣೀರು ಸುರಿಸುವಂಥವರು ಎದ್ದೇಳಬೇಕು. ದಿನದ ಮೊದಲನೆಯ ಜಾವದಲ್ಲಿ ಎದ್ದೇಳಿರಿ, ಎದ್ದು ನಿಮ್ಮ ಮಕ್ಕಳಿಗೋಸ್ಕರ ಕಣ್ಣೀರನ್ನು ಸುರಿಸಿರಿ. ಈ ದಿನ ಕಣ್ಣೀರು ಸುರಿಸುವಂಥವರು ಬೇಕು. ಮಕ್ಕಳಿಗೋಸ್ಕರ, ಅವರ ಭವಿಷ್ಯಕ್ಕೋಸ್ಕರ ಕಣ್ಣೀರು ಸುರಿಸುವ ತಂದೆ ತಾಯಿಗಳು ಬೇಕು. ನೀವು ಕಣ್ಣೀರು ಸುರಿಸುವುದಾದರೆ, ನಮಗೋಸ್ಕರ ಅಳುವುದಾದರೆ ನಮ್ಮ ಜೀವಿತ ಬದಲಾಗ್ತವೆ, ನಮ್ಮ ಬದುಕು ಬದಲಾಗ್ತವೆ, ನಮ್ಮ ಜೀವಿತ, ನಮ್ಮ ಬದುಕು, ನಮ್ಮ ಭವಿಷ್ಯ ಬಂಗಾರದಂತಿರುತ್ತೆ. ಅಮ್ಮ, ಅಪ್ಪ, ನೀವು ಬಿಡುವುದಾದರೆ, ನೀವು ಕಣ್ಣೀರು ಸುರಿಸುವುದನ್ನು ಬಿಡುವುದಾದರೆ ನಮ್ಮ ಬದುಕುಗಳು ಅಡಗಿಸಲ್ಪಡ್ತವೆ ಎಂದು ಹೀಗೆ ನಮ್ಮ ಮಕ್ಕಳು ಬಂದು ಹೇಳುವುದಕ್ಕಿಂತ ಮುಂಚೆಯೇ ಕಣ್ಣೀರು ಸುರಿಸಿ ಪ್ರಾರ್ಥಿಸುವಂತಹ ತಂದೆ ತಾಯಿಗಳಾಗಿ ನಾವಿರುವುದಾದರೆ ಎಷ್ಟು ಚೆನ್ನಾಗಿರುತ್ತೆ. ದೇವರು ಹೇಳ್ತಿದ್ದಾರೆ, ಕರೆಯಿರಿ, ಕಣ್ಣೀರು ಸುರಿಸಿ ಪ್ರಾರ್ಥಿಸುವಂತಹ ತಾಯಿಯಂದಿರನ್ನು ಕರೆಯಿರಿ, ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡುವಂತಹ ತಂದೆಯಂದಿರನ್ನು ಕರೆಯಿರಿ. ಅವರ ಕಣ್ಣೀರಿನ ಪ್ರಾರ್ಥನೆಯಿಂದಲೇ ನಾಶನವನ್ನು ಅವರು ತೊಲಗಿಸಬಲ್ಲರು, ತಮ್ಮ ಮಕ್ಕಳನ್ನು ಅವರು ಕಾಪಾಡಿಕೊಳ್ಳಬಲ್ಲರು. ಕರೆಯಿರಿ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ನಮ್ಮ ಮಕ್ಕಳನ್ನು, ಅಂದರೆ ನಿಮ್ಮ ಮಕ್ಕಳನ್ನು, ನಿಮ್ಮ ಮಕ್ಕಳನ್ನು ನಮ್ಮ ಕಣ್ಣೀರ ಪ್ರಾರ್ಥನೆಯಿಂದ ಕಾಪಾಡಿಕೊಳ್ತೇವೆ ಎಂಬ ತಂದೆ ತಾಯಿಗಳು ಇರುವುದಾದರೆ ನನ್ನೊಂದಿಗೆ ಸೇರಿ ಪ್ರಾರ್ಥಿಸುವಿರಾ? ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಈ ದಿನ ನಮ್ಮೊಂದಿಗೆ ನೇರವಾಗಿ ಸ್ಪಷ್ಟವಾಗಿ ಮಾತನಾಡಿದಕ್ಕಾಗಿ ವಂದನೆಗಳು, ಸ್ತುತಿ, ಸ್ತೋತ್ರಗಳು. ದೇವರೇ, ನೀವು ಕೊಡುವಂತಹ ಆಶೀರ್ವಾದಗಳು ಅಧಿಕವಾಗಿರುವುದರಿಂದ ಅವುಗಳನ್ನೇ ನೋಡುತ್ತಾ ಜೀವಿಸುತ್ತಾ ಇದ್ದೇವೆ ಹೊರತು ನಮ್ಮ ಸುತ್ತಲಿರುವ ಸಮಾಜ ಹಾಳಾಗುತ್ತಿರುವಾಗ, ನಮ್ಮ ಬಂಧುಗಳು ನಶಿಸಿ ಹೋಗುತ್ತಿರುವಾಗ, ನಮ್ಮ ಮಕ್ಕಳೇ ಲೋಕಾನುಸಾರವಾಗಿ ಜೀವಿಸುತ್ತಿರುವಾಗ ಬಹಳ ಈಸಿಯಾಗಿ ತೆಗೆದುಕೊಳ್ತಿದ್ದೇವೆ ಹೊರತು ಯೆಶಾಯ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡ್ಲಿಕ್ಕಾಗ್ತಿಲ್ಲ. ಸ್ವಲ್ಪ ಮಟ್ಟಿಗೆ ಸೋಮಾರಿತನಕ್ಕೆ ದೇವರೇ ನಾವು ದಾಸರಾಗಿದ್ದೇವೆ, ನಮ್ಮನ್ನು ಕ್ಷಮಿಸಿರಿ ದೇವರೇ. ಯೆರೆಮೀಯನಿಗಿದ್ದಂತಹ ಮನಸ್ಸು ನಮಗೂ ದಯಪಾಲಿಸಿರಿ. ನಶಿಸಿ ಹೋಗುತ್ತಿರುವ ತನ್ನ ಪ್ರಜೆಗಳನ್ನು ನೋಡಿದಾಗ ಅವನ ತಲೆ ಜಲಮಯವಾಗಿಯೂ ಅವನ ನೇತ್ರಗಳು ಕಣ್ಣೀರಿನ ಬುಗ್ಗೆಯಾಗಿಯೂ ಇದ್ದುವಂತೆ ಅಂತಹ ಜೀವಿತ ನಮಗೂ ದಯಪಾಲಿಸಿರಿ. ರೋದನೆಯ ಮನಸ್ಸು, ಕಣ್ಣೀರಿನಿಂದ ಪ್ರಾರ್ಥಿಸುವ ಹೃದಯ ನಮ್ಮೆಲ್ಲರಿಗೂ ದಯಪಾಲಿಸಿರಿ. ತಂದೆ ತಾಯಿಗಳಾಗಿ ಮಕ್ಕಳಿಗೋಸ್ಕರ ಕಣ್ಣೀರಿನಿಂದ ಪ್ರಾರ್ಥಿಸುವುದು ಅತ್ಯವಶ್ಯಕವಾಗಿದೆ. ಕಣ್ಣೀರಿನ ಪ್ರಾರ್ಥನೆ.
ನಮ್ಮ ಜೀವಿತದಲ್ಲಿ ಎಂದಿಗೂ ಕಣ್ಮರೆಯಾಗದಂತೆ ಸಹಾಯ ಮಾಡಿರಿ. ನಮ್ಮ ಹೃದಯವನ್ನು ಮೃದುವಾಗಿ ಮಾಡಿರಿ ದೇವರೇ. ಕುಗ್ಗಿ ಹೋದ, ಜಜ್ಜಿ ಹೋದ ಮನಸ್ಸನ್ನು ನಮ್ಮೆಲ್ಲರಿಗೂ ದಯಪಾಲಿಸಿರಿ. ನಮ್ಮ ಮಕ್ಕಳ ಸುತ್ತಲೂ ಬೇಲಿ ಹಾಕಿರಿ ದೇವರೇ. ನಿಮ್ಮ ರೆಕ್ಕೆಯ ಅಡಿಯಲ್ಲಿ ನಮ್ಮ ಕುಟುಂಬವನ್ನು ಮರೆಮಾಡಿರಿ ದೇವರೇ. ಸೈತಾನನ ತಂತ್ರಗಳಿಂದ ನಮ್ಮನ್ನು ಭದ್ರಪಡಿಸಿರಿ. ಕೊನೆ ಉಸಿರಿನವರೆಗೂ ನಿಮ್ಮನ್ನೇ ಸೇವಿಸುವಂತಹ, ನಿಮಗೋಸ್ಕರವೇ ಜೀವಿಸುವಂತಹ, ನಿಮ್ಮ ಹಾಗೆಯೇ ಜೀವಿಸುವಂತಹ ಜೀವಿತವನ್ನು ಅನುಗ್ರಹಿಸಿರಿ ದೇವರೇ. ನಮ್ಮ ಪ್ರಾರ್ಥನೆಯನ್ನು ಲಾಲಿಸಿದ್ದಕ್ಕಾಗಿ ನಿಮಗೇ ಎಲ್ಲ ಮಹಿಮೆ, ನಿಮಗೇ ಎಲ್ಲ ಘನತೆ ಯುಗ ಯುಗಗಳವರೆಗೂ ಸಲ್ಲಲ್ಪಡಲಿ ಎಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್.